ಪ್ಯಾಕ್ ಮಾಡ್ಕೊಂಡ್ಬಿಟ್ಟು ಇದನ್ನ ಆ ಕಡೆ ಹಾವೇರಿ ಆ ಕಡೆ ಭಾಗಗಳಿಗೆ ಮಲೆನಾಡಿಂದ ಕಲ್ಲನ್ನ ಸಾಗಿಸ್ತಾರೆ. ಅಂದ್ರೆ ಜಂಬಿಡಿಕೆನ, ಅದು ಆ್ಯಕ್ಚುಲಿ ಜಂಬಿಡಿಕೆ, ಅದು ಫುಲ್ಲು ಜಂಬಿಡಿಕೆ. ಏನಿಲ್ಲ, ಅಲ್ಲಿ ಪೊಲೀಸರು ಆಟ ಹಾಕಿದ್ರೆ ಏನು ತೊಂದರೆ ಇಲ್ಲ, ಆರಾಮಾಗಿ ಬಿಟ್ಟು ಕಳಿಸ್ತಾರೆ. ಎಷ್ಟೋ ಒಂದಿಷ್ಟು ದುಡ್ಡು ಇಸ್ಕೊಂಡು ಕೈ ಬಿಡ್ತಾರೆ ಅಷ್ಟೇ. ಇದು ಪ್ರತಿ ದಿವಸ ನೋಡಿ ನೋಡಿ ಅವ್ರ ಬೋರ್ಡ್ ನೋಡಿ ಎಲ್ಲಿದೆ ನೋಡಿ, ಒಂದು ಬೋರ್ಡ್ ನೋಡಿ, ಎಲ್ಲಿ ಬೋರ್ಡೇ ಇಲ್ಲ. ಇದು ಇಲ್ಲಿಗಲ್ ಮೈನಿಂಗ್. ಇದು
ತುಂಬ ದಿನಗಳಿಂದ ನಿಂತಿದ್ದಂತಹ ಕಲ್ಲು ಕ್ವಾರಿಗಳು ಬಹಳ ತಿಂಗಳಾಗೋಯ್ತು, ಮಳೆಗಾಲದಲ್ಲಿ ನಿಲ್ಲಿಸಿರ್ತಾರೆ, ಈಗ ಮತ್ತೆ ಓಪನ್ ಆಗಿದೆ. ಇದಕ್ಕೆ ಅಂದರೆ ಸ್ವಯಂ ಪ್ರೇರಿತವಾಗಿ ಸ್ವಲ್ಪ ಭಯದಿಂದ ನಿಂತಿದ್ದು ಅದು ಅರಣ್ಯ ಸಚಿವ ಈಶ್ವರ್ ಖಂಡ್ರೆ ಅವರಿಂದ. ಈಗ ಪುನಃ ಲೋಕಲ್ ಲೀಡರ್ಸ್ಗಳ ಒಂದು ಕೃಪಾ ಕಟಾಕ್ಷದಿಂದ ಓಪನ್ ಆಗಿದೆ. ಈ ಲ್ಯಾಟ್ರೈಟ್ ಸಾಯಿಲ್ ಏನು ಕರಿತೀವಿ, ಸ್ಟೋನ್, ಅದರ ಬಿಸ್ನೆಸ್ ಇದೆಯಲ್ಲ, ಅದು ತುಂಬ ಅಂದರೆ ಇಲ್ಲಿ ಮಲೆನಾಡಿನ ಎಲ್ಲ ಜಿಲ್ಲೆಗಳಲ್ಲೂ, ಉತ್ತರ ಕನ್ನಡ ಇರ್ಬೋದು, Shivamogga ಇರ್ಬೋದು, ಚಿಕ್ಕಮಗಳೂರು ಎಲ್ಲ ಕಡೆ ವ್ಯತಿರಿಕ್ತವಾಗಿ ಹಬ್ಕೊಂಡಿದೆ. ಅದಕ್ಕೆ ಕಾರಣ ಏನು ಅಂತಂದರೆ, ಇದಕ್ಕೆ ಒಂದು ಎರಡು ಮೂರು ಡಿಪಾರ್ಟ್ಮೆಂಟ್ಗಳು ಆಸಕ್ತಿ ತಳ್ಕೊಂಡ್ಬಿಟ್ಟು ಪರ್ಮಿಷನ್ ಕೊಡ್ತವೆ. ನೀರಾವರಿ ಅಂದರೆ ಕೆರೆ ಕುಂಟೆ ಆ ಥರದಲ್ಲಿ ಏನಾದರೆ ನೀರಾವರಿ ಇಲಾಖೆ, ಅಥವಾ ರೆವಿನ್ಯೂ ಲ್ಯಾಂಡಲ್ಲಿದ್ದರೆ ರೆವಿನ್ಯೂ ಡಿಪಾರ್ಟ್ಮೆಂಟು, ಅಥವಾ ಫಾರೆಸ್ಟ್ ಲ್ಯಾಂಡಲ್ಲಿದ್ದರೆ ಅರಣ್ಯಾಧಿಕಾರಿಗಳು, ಇವರೆಲ್ಲ ಸೇರಿಬಿಟ್ಟು ನಡೆಸುವಂಥ ಇದು. ಹಾಗಾಗಿ ಅವರು ಡಿಪಾರ್ಟ್ಮೆಂಟ್ ಇವರಿಗೆ, ಇವ್ರ ಡಿಪಾರ್ಟ್ಮೆಂಟ್ ಅವರಿಗೆ ಸುದ್ದಿ ಹೋಗಲ್ಲ. ಸಹಜವಾಗಿ ಕಲ್ಲು ಕ್ವಾರಿಗಳು ಓಪನ್ ಆದಾಗ ಒಂದು ಹೇಳ್ತಾರೆ ಏನು ಅಂತಂದರೆ, ಸ್ಥಳೀಯರಿಗೆ ಕಲ್ಲು ಬೇಡವಾ, ಬಡವರಿಗೆ ಕಲ್ಲು ಬೇಡವಾ ಅಂತ. ಇವ್ರು ಯಾರು ಕೂಡ ಬಡವರಿಗೆ ಕಮ್ಮಿ ರೇಟಲ್ಲಿ ಏನು ಕೊಡಲ್ಲ. ಯಾರು ಕಲ್ಲು ಕೊಡೋದೆಲ್ಲ ಇವರು ಎಲ್ಲ ಹೊರಗಡೆ ಸಾಗಿಸ್ತಾರೆ. ಎಲ್ಲ ಇಲ್ಲೇ ನಿಮಗೆ ಒಂದೊಂದು ಕಲ್ಲಿಗೆ ಮೂವತ್ತೆರಡು ಮೂವತ್ತಾರು ರೂಪಾಯಿವರೆಗೆ ಓಡುತ್ತೆ. ಅಂದರೆ ಇಲ್ಲಿನವರಿಗೂ ಅದೇ ರೇಟು, ಹೊರಗಡೆಯವರಿಗೂ ಅದೇ ರೇಟು. ಬಡವರಿಗೆ ಎಲ್ಲಿ ಕೊಡ್ತಾರೆ? ಆ ಥರದ್ದೇನು ಯಾವುದೇ ಥರದ್ದು ಕಂಡು ಬರಲ್ಲ. ಇದೆಲ್ಲ it's A pure business ಅದಷ್ಟೇ. ಬಹಳ ಮುಖ್ಯವಾಗಿ ಪಶ್ಚಿಮ ಘಟ್ಟದ ಕಾಡುಗಳಲ್ಲಿ, ಕಾಡುಗಳನ್ನು ಅರಣ್ಯ ಪ್ರದೇಶದ ಒಳಗಡೆ ನಡೀತಿರುವಂತಹ ಅನಧಿಕೃತ ಕಲ್ಲು ಗಣಿಗಾರಿಕೆಗಳಲ್ಲಿ ಇದು ಕೂಡ ಜಂಬಿಟ್ಟಿಗೆ ಒಂದು ಕೂಡ ಒಂದು ಬಹಳ ಮಹತ್ವದ ಪಾತ್ರ ವಹಿಸುತ್ತೆ ಮತ್ತು ಸಿಕ್ಕಾಪಟ್ಟೆ ಲಾಭ ಇದು. ಮತ್ತು ಗಣಿ ಮತ್ತು ಭೂ ವಿಜ್ಞಾನ ಅಧಿಕಾರಿಗಳ ತಿಜೋರಿಗೆ ಹಾಕು ಬರುವಂಥ ಹಣವೂ ಅಷ್ಟೇ. ನೀವು ಮ್ಯಾಂಗ್ಳೂರಲ್ಲಿ ನೋಡಿರ್ಬೋದು, ಇದೇ ಥರ ಮರಳು ಮತ್ತು ಸಂಬಂಧ ಅದರಲ್ಲಿ ದುಡ್ಡು ಹೊಡೆದು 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 ಭಾಳ ಭ್ರಷ್ಟ ಆಗಿರುವಂಥ ಅಧಿಕಾರಿಗಳ ಮೇಲೆ ದ ಲೋಕಾಯುಕ್ತ ದಾಳಿಯಾಗಿದೆ. ಆವಾಗ ವಶಪಡಿಸ್ಕೊಂಡಿರುವಂಥ ಹಣಗಳು ನೀವು ನೋಡಿರ್ಬೋದು. ಇದು ಅಷ್ಟೇ, ಇದು ಎಲ್ಲ ಜಿಲ್ಲೆ ಬರೀ ಅರಣ್ಯ ಅಷ್ಟೇ ಅಲ್ಲ, ಹಳ್ಳಿಗಳ ರಸ್ತೆಗಳು ಎಲ್ಲ ಹಾಳಾಗ್ತಾ ಇರ್ತವೆ. ಏನು ಉಳಿಯೋದೇ ಇಲ್ಲ ರಸ್ತೆಗಳು ಈ ದೊಡ್ಡ ದೊಡ್ಡ ಲಾರಿಗಳು ಬರೋದ್ರಿಂದ. ಮತ್ತು ರಾತ್ರಿ ಎಲ್ಲ ಹೊಡಿತಾರೆ, ಶಬ್ದ ಮಾಲಿನ್ಯ ಅಂತೂ ಹೇಳೋಕ್ಕೆ ಬೇಡ. ಯಾರು ಕೂಡ ಹಳ್ಳಿಯವರು ಅಪೋಸ್ ಮಾಡೋಂಗಿಲ್ಲ, ಅದಕ್ಕೆ ಅಷ್ಟು ದೊಡ್ಡ ಲಾಭ ಇರುತ್ತೆ. ಈ ಥರದ ಒಂದು ಸುಂದರವಾದ ಪರಿಸರವನ್ನು ಹಾಳು ಮಾಡುವಂಥ ಕಲ್ಲು ಗಣಿಗಾರಿಕೆಗಳು. ಅಂದರೆ ಈ ಕಲ್ಲುಗಳು ಇಲ್ಲೇ ಇಲ್ಲ ಅಂತಂದರೆ ಬಡವರು ಯಾರು ಮನೆಯೇ ಕಟ್ಟೋಕ್ಕಾಗಲ್ಲ ಅಂತ ಅಲ್ಲ. ನಾನು ಹೇಳಿದ್ನಲ್ಲ, ಇವ್ರು ಯಾರು ಕಡಿಮೆ ರೇಟಿಗೆ ಕೊಟ್ಟು ತೋರಿಸ್ಲಿ, ಕೊಡಲ್ಲ. ಸೊ ಇದು ಇದೊಂದು ನಿಯಂತ್ರಣ ಆಗಬೇಕು. ಇದೊಂದು ಏನು ಹಗಲು ದರೋಡೆ ಇದು.
ನಿಮಗೆ ಮತ್ತೆ ಬರೀ ಪ ಉತ್ತರ ಕನ್ನಡ ಜಿಲ್ಲೆಗಳಲ್ಲಂತೂ ರಾಜಾರೋಷವಾಗಿ ಹೊಡಿತಾ ಇರ್ತಾರೆ ನೋಡಿ ಅಲ್ಲಿ ರಸ್ತೆಯ ಅಕ್ಕಪಕ್ಕಗಳಲ್ಲಿ. ಅದು ಕೃಷಿಗೆ ಅಂತ ಕೆಲವರು ಕೊಡ್ತಾರೆ, ಅಂದರೆ ಕಲ್ಲನ್ನು ಕಡ್ದ್ಬಿಟ್ಟು ಅಲ್ಲಿ ವ್ಯವಸಾಯ ಮಾಡಬೇಕು ಅಂತ ಹೇಳಿ ಏನೋ ಕೊಡ್ತಾರೆ ಕೃಷಿ ಕಾರಣಕ್ಕಾಗಿ. ಅದು ಕೃಷಿ ಕಾರಣಕ್ಕಾಗಿ ಉಳ್ಕೊಂಡಿಲ್ಲ ನಿಜವಾಗ್ಲೂ. ಆಮೇಲೆ ತುಂಬ ಬ ಮಲೆನಾಡಲ್ಲಿ ಹೆಚ್ಚು ಅಂದರೆ ಅಶಕ್ತರಿರುವಂಥವ್ರು ಮದುವೆ ಮಾಡಬೇಕು, ಹಬ್ಬ ಮಾಡಬೇಕು ಅಂತ ಇರೋರೆಲ್ಲ ಕೊಟ್ಬಿಡ್ತಾರೆ ಶ್ರೀಮಂತರಿಗೆ ಒಂದು ಲಕ್ಷ ಒಂದೂವರೆ ಲಕ್ಷಕ್ಕೆ. ಅವರು ಇದನ್ನೆಲ್ಲ ಬಡವರದ್ದು ಜಮೀನೆಲ್ಲ ಹಾಳು ಮಾಡಿ ಹೋಗ್ತಾರೆ. ಈ ಥರ ಪರಿಸ್ಥಿತಿ ಭಾಳ ಇದೆ ಅಂತ ನಾನು ನೋಡಿರುವಂಥದ್ದೇ ಇದು. ಅದರಲ್ಲೂ ಕೂಡ ತಳ ಸಮುದಾಯದ, ದಲಿತ ಸಮುದಾಯದವರು ಮಾಡ್ಕೊಂಡಿರೋ ಅಲ್ಪ ಸ್ವಲ್ಪ ಇದಕ್ಕೆ ಅವ್ರು ಯಾವುದೋ ಒಂದು ಮದುವೆನೋ ಮನೆನೋ ಏನೋ ಕಟ್ಟಬೇಕಾಗಿರುತ್ತೆ, ಇದೇ ಕಲ್ಲು ತಂದುಬಿಟ್ಟು ಹಾಕಿಬಿಟ್ಟು ಆಮೇಲೆ ಗುಂಡಿಗಳನ್ನು ಮಾಡಿಬಿಟ್ಟು ಹೋಗ್ಬಿಡ್ತಾರೆ. ಈ ಥರದ ಒಂದು ಪರಿಸ್ಥಿತಿ ಮಲೆನಾಡಲ್ಲಿದೆ. ಅರಣ್ಯ ಸಚಿವರ ಒಂದು ಭಯದಿಂದ ನಿಂತಿದ್ದ ಒಂದಿಷ್ಟು ನಿಂತಿತ್ತು ಅಂತ ಹೇಳ್ಬೋದು. ಈಗ ಮತ್ತೆ ನಿಧಾನಕ್ಕೆ ಆರಂಭ ಆಗಿದೆ ನೋಡಿ. ಈಗ ಬಿಡಿಸಿ ಇದು ಇದು ಇಲ್ಲಿ ನಾನು ತೋರಿಸ್ತಿರೋದು ಪರ್ಟಿಕ್ಯುಲರ್ ಜಾಗ ಏನಿದೆಯಲ್ಲ, ಇದು ಸಾಗರ ತಾಲೂಕಿನ ಒಂದು ಗ್ರಾಮ. ಅದರಲ್ಲಿ ಇದೇನು ಕೆರೆ ಇದಕ್ಕೆ ಬರುತ್ತೆ ಅನಿಸುತ್ತೆ ವ್ಯಾಪ್ತಿಯಲ್ಲಿ. ತುಂಬ ಅಂದರೆ ನೀವು ಸಾಗರದ ಬದಿಯಲ್ಲಿ ತುಂಬ ಅರಣ್ಯ ಪ್ರದೇಶದಲ್ಲೂ ಕೂಡ ಸಾಕಷ್ಟು ಇದ್ದಾವೆ. ಮತ್ತು ಇದರಲ್ಲೂ ಕೂಡ ಸೊರಬದಲ್ಲೂ ಕೂಡ ಅಲ್ಲಿ ಗುಡುವಿ ಪಕ್ಕಕ್ಕೆ ಹೊಡೆದಿದ್ದಾರೆ ಅಂತ ಕೆಲವು ಆರೋಪಗಳಿದ್ದಾವೆ. ಈ ಥರ ಇದಕ್ಕೆ ಒಂದು ಕಡಿವಾಣ ಹಾಕಲೇಬೇಕಾದ ಪರಿಸ್ಥಿತಿ ಇದೆ.
ರಸ್ತೆಗಳೆಲ್ಲ ನೋಡಿ ಯಾವ ತರ ಆಗಿರುತ್ತೆ ಅಂತ. ಕಲ್ಕೊರೆ ಅವ್ರು ಏನ್ ಹೇಳ್ತಾರೆ, ಕ್ಲೈಮ್ ಕೊಡ್ತಾರೆ, ಬಡವರಿಗೆ ಕಲ್ ಕೊಡ್ತೀವಿ ಅಂತ ಹೇಳ್ತಾರೆ. ಯಾರಿಗೂ ಬಡವರಿಗೂ ಕೂಡ ಕಡಿಮೆ ರೇಟಿಗೆ ಇಲ್ಲಿ ಯಾರಿಗೂ ಕೊಡಲ್ಲ ಅವರು. ಅವ್ರು ಯಾರು ನಿಮಗೆ ಹೊರಗಡೆ ಹೋಗುತ್ತೋ ಅದೇ ರೇಟನ್ನ ಇವರು ಇಲ್ಲಿ ಹಾಕ್ತಾರೆ. ನೋಡಿ ಹೆಂಗಿದೆ.